ಇಲ್ಲಿ ನಾಲ್ಕು ಪುಸ್ತಕ ಬಿಡುಗಡೆ ಆಗ್ತಾಯಿದೆ. ಮೊದಲನೇದಾಗಿ ನರಸಿಂಹಮೂರ್ತಿಗಳು. ನರಸಿಂಹಮೂರ್ತಿಗೂ ನನಗೂ ಕೇವಲ ಐವತ್ತೇಳು ವರ್ಷಗಳ ಪರಿಚಯ ಮತ್ತು ಸ್ನೇಹ. ಸಾವಿರದ ಒಂಬೈನೂರ ಅರವ ಅರವತ್ತಾರರಲ್ಲಿ ಒಂದೇ ಹಾಸ್ಟೆಲಲ್ಲಿದ್ವಿ. ನಾನು ಫೈನಲ್ ಇಯರ್ ಇದ್ದೆ, ಅವರು ಫಸ್ಟ್ ಇಯರ್ ಡಿಗ್ರಿಗೆ ಬಂದರು ಅಂತ ಕಾಣ್ತದೆ. ಸೊ ನಮಗೆಲ್ಲ ಜೂನಿಯರ್ ಅವರು. ಟಿ ಎನ್ ಸೀತಾರಾಮು, ನಮ್ಮ ನರಸಿಂಹಮೂರ್ತಿಗಳು, ಮತ್ತು ಪ್ರಸನ್ನ, ನಮ್ಮ ಎಸ್ ಎನ್ ಶ್ರೀಧರ್, ನಾವೆಲ್ಲ ಆವಾಗ ಒಟ್ಟಿಗೆ ಒಂದೇ ಹಾಸ್ಟೆಲಲ್ಲಿದ್ವಿ. ನಾನು ಒಂದು ವರ್ಷ ಅಷ್ಟೇ ಅಲ್ಲಿ ಇದ್ದಿದ್ದು. ಅದಕ್ಕೆ ಮುಂಚೆ ನಾನು ರಾಮಕೃಷ್ಣ ವಿದ್ಯಾರ್ಥಿ ಮಂದಿರಮಲ್ಲಿ ಎರಡು ವರ್ಷ ಇಲ್ಲಿ ಗವಿಪುರಂನಲ್ಲಿ, ಅಲ್ಲಿಂದ ಓಡಿಸ್ಬಿಟ್ರು. ಆದ್ದರಿಂದ ನಾನು ಯಾಕೆ ಓಡಿಸಿದ್ರು ಅಂತ ಕೇಳಬೇಡಿ. ಸೊ ಬಂದು ಇಲ್ಲಿ ಸರ್ವತಂತ್ರ ಸ್ವತಂತ್ರನಾಗಿ ನಾನು ಇದರಲ್ಲಿ ಬಬ್ಬೂರು ಕಮ್ಮೆ ಹಾಸ್ಟೆಲಲ್ಲಿದ್ದೆ. ಯಾಕಂದರೆ ಅಲ್ಲಿ ಭಾಳ ರಿಸ್ಟ್ರಿಕ್ಷನ್ಸ್ ಇತ್ತು. ಆದರೆ ಇಲ್ಲಿ ನಾವು ಸರ್ವತಂತ್ರ ಸ್ವತಂತ್ರರು. ಹಾಗಾಗಿ ಈ ಹಾಸ್ಟೆಲಲ್ಲಿ ಭಾಳ ಅಲ್ಲಿನ ಅತ್ಯಂತ ರೋಚಕವಾದಂತಹ ಒಂದು ನೆನಪುಗಳಿವೆ ನಮಗೆ ಅಲ್ಲಿಂದು. ಅವೆಲ್ಲ ಹೇಳೋಕ್ಕಾಗಲ್ಲ,
ಇದೇನು ವಿಶೇಷ ಸರ್?
ಭಾಳ ಒಳ್ಳೆಯ ನೆನಪುಗಳಿದೆ ನಮಗೆ. ಅಂದರೆ ಏನಂದರೆ, ಆಗಲೇ ನಾನು ಫೈನಲ್ ಇಯರ್ ಬಿ ಎಲ್ಲಿದ್ದೆ. ಆ ಅಷ್ಟೊತ್ತಿಗಾಗಲೇ ನನ್ನ ಕವಿತೆಗಳು ಗೋಕುಲ ಮತ್ತು ಪ್ರಜಾವಾಣಿ ಸಂಕ್ರಮಣದೆಲ್ಲ ಬಂದಿತ್ತು. ಮತ್ತು ಸುಧಾದಲ್ಲಿ ನನ್ನ ಒಂದು ಕತೆ ಕೂಡ ಬಂದಿತ್ತು. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲೇ ಬಂದಿತ್ತು, ಅರವತ್ತೈದರಲ್ಲಿ ಬಂದಿತ್ತು. ಅರವತ್ತಾರರಲ್ಲಿ ಪ್ರಜಾವಾಣಿಯ ದೀಪಾವಳಿ ಕಥಾ ಸ್ಪರ್ಧೆಯಲ್ಲಿ ಒಂದು ಮೆಚ್ಚುಗೆ ಪಡೆದ ಕಥೆ ಕೂಡ ಬಂತು. ಹೀಗಾಗಿ ನಾನು ಅಷ್ಟೊತ್ತಿಗಾಗಲೇ ಸ್ಥಾಪಿತನಾದಂಥ ಲೇಖಕ ಆಗಿದ್ದೆ ಹಾಸ್ಟೆಲಲ್ಲಿ. ಸೊ ಇವರೆಲ್ಲ ಇನ್ನೂ ಆವಾಗ ಹೊಸಬರು. ಸೀತಾರಾಮ ಆವಾಗಿನ್ನೂ ಅವರು ಕೂಡ ನಾವು ಗುಂಡಣ್ಣ ಮತ್ತು ಎ ಎಸ್ ಮೂರ್ತಿ ಇವರ ನಾಟಕಗಳು ಮಾಡ್ಕೊಂಡಿದ್ದ. ಅವರಿಗೆ ಲಂಕೇಶ್ ಮತ್ತು ಸಿ ಜಿ ಎಸ್ ಸದಾಶ್ ನಾವೆಲ್ಲ ಅಲ್ಲಿಗೆ ಅವ್ರನ್ನೇ ಕರೆಸಿ ಲಂಕೇಶ್ ಲಂಕೇಶ್ ಪಟ್ಟು ಶಿಷ್ಯ ಆಗಿದ್ದೆ ನಾನು. ಎಲ್ಲ ಕರ್ಕೊಂಬಂದು ಅವರಿಗೆಲ್ಲ ಆ ಥರದ ಪರಿಚಯಗಳೆಲ್ಲ ಆಯಿತು. ಆದರೆ ನರಸಿಂಹಮೂರ್ತಿಗಳು ಆಗಲೇ ಅವರ ಕಂಡಕ್ಟರ್ ಕರಿಯಪ್ಪ ಅವ್ರು ಫಸ್ಟ್ ಇಯರ್ ಡಿಗ್ರಿಲಿ ಇದ್ದಾಗಲೇ ಬರೆದದ್ದು, ಸುಧಾದಲ್ಲಿ ಆಗಲೇ ಪಬ್ಲಿಷ್ ಆಗಿತ್ತು. ಸೊ ಆ ಕಾಲದಿಂದ ಈ ಕಾಲದ ತನಕ ಸುದೀರ್ಘವಾಗಿ ಅರವ ಈ ಒಂದು ಐವತ್ತೇಳು ವರ್ಷಗಳ ಕಾಲದಿಂದ ಅವರು ಹಾಸ್ಯ ಲೇಖನ ಮಾಡ್ಕೊಂಬಂದಿದ್ದಾರೆ. ಮತ್ತು ಎಲ್ ಇವತ್ತಿಗೂ ಆ ಫ್ರೆಶ್ನೆಸ್ನ ಉಳಿಸ್ಕೊಂಡಿದ್ದಾರೆ. ಮತ್ತು ಅವರ ಅಫ್ಕೋರ್ಸ್ ಅವರ ಧಾರಾವಾಹಿಗಳದ್ದು ಅದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇರ್ತದೆ. ಪಾಪ ಪಾಂಡು ಆಗ್ಬೋದು, ಸಿಲ್ಲಿಲಲ್ಲಿ ಅವೆಲ್ಲನೂ. ಸೊ ಇದು ಭಾಳ ಆಶ್ಚರ್ಯ ಅಂದರೆ ಅಷ್ಟು ವರ್ಷಗಳು ಅವರು ಅದನ್ನು ಭಾಳ ಕಷ್ಟ. ಅದು ಅಳಿಸ್ಬೋದು ಅಥವಾ ಬೇಜಾರು ಮಾಡ್ಬೋದು, ಆದರೆ ನಗಿಸೋದು ಭಾಳ ಕಷ್ಟ. ಆ ನಗಿಸುವ ಕಾಯಕದಲ್ಲಿ ಇವತ್ತಿಗೂ ಅವರು ಯಶಸ್ವಿಯಾಗಿ ಮುಂದುವರಿತಾ ಇದ್ದಾರಲ್ವ, ಅದು ಭಾಳ ಆಶ್ಚರ್ಯಕರವಾದ ಸಂಗತಿ ಅದು. ಇಲ್ಲಿ ಮೂರು ನಾಟಕಗಳಿದೆ.
ನಾಟಕಗಳು ಸಿಹಿ ಕಹಿ ಚಂದ್ರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ನಾಟಕನ ಓದಿದ್ರೆ ನಮಗೆ ಅದರ ಸ್ವಾರಸ್ಯ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಸಿಗ್ಬೋದು. ರಂಗದ ಮೇಲೆ ನೋಡಿದ ಮೇಲೆ ರಂಗ ಅಲ್ಲಿ ಅದು it happens there. So ನನಗೂ ಕೂಡ ಅನುಭವ ಇದೆ. ನಾನು ಕೂಡ ಒಂದು ಮೂರು ನಾಟಕ, ಅದು ಕೂಡ ನಂದು ಕೂಡ ರೂಪಾಂತರ ನಾಟಕಗಳೆಲ್ಲ ನಂದು ನಗೆ ನಾಟಕಗಳೇ. ನನ್ನ ನನಗೆ ಯಾಕೋ ಡೌಟು ನಾಟಕ, ಅದನ್ನು ರಂಗದ ಮೇಲೆ ನೋಡಿ ನನಗೆ ಆಶ್ಚರ್ಯ ಆಗ್ತದೆ, ನಾನೇ ಬಿದ್ದು ಬಿದ್ದು ನಗ್ತಾಯಿದ್ದೆ. ಅಂದರೆ ಅದು ಅಲ್ಲಿ ನಡೆಯುವಂಥದ್ದು. ಹಾಗಾಗಿ ಈ ನಾಟಕಗಳಿದೆಯಲ್ಲ, ಇದೆಲ್ಲ ಹಾಗೆ ನೋಡಿದ್ರೆ ಮೂರೂ ಕೂಡ ಭಾಳ ಗಂಭೀರವಾದಂಥ ಸಮಸ್ಯೆಗಳನ್ನು ಕುರಿತದ್ದು ಮತ್ತು ಸಂದೇಶವನ್ನು ಕೊಡುವಂಥ ನಾಟಕಗಳು. ಆದರೆ ಗಂಭೀರವಾದ ಸಮಸ್ಯೆಗಳನ್ನು ಅವರು ಅದನ್ನು ನಗೆ ನಾಟಕ, ಅದರಲ್ಲಿ ಭಾಳ ಮುಖ್ಯ ಇರೋದೇ ನಗಿಸುವ ಮನರಂಜನೆಯ ಉದ್ದೇಶ. ಹಾಗಾಗಿ ಆ ಸಮಸ್ಯೆಗಳೆಲ್ಲ ಭಾಳ ಸುಲಭವಾಗಿ ಪರಿಹಾರ ಆಗ್ಬಿಡ್ತವೆ ಅಲ್ಲಿ. ಅಷ್ಟು ಸುಲಭವಾಗಿ ಜೀವನದಲ್ಲಿ ಪರಿಹಾರ ಆಗಲ್ಲ, ಆದರೆ ನಾಟಕ ಅಲ್ಲಿ ನಾಟಕದಲ್ಲಿ ಅದು ಶುಭಂ ಅಂತಲೇ ಅಲ್ಲಿ ಎಲ್ಲ ಆಗ್ತದೆ. ಹಾಗೆ ಈ ಮೂರೂ ನಾಟಕಗಳು ಇಲ್ಲಿ ನನಗೆ ಅನ್ ನನಗೆ ನಿಜವಾಗಿ ಅನಿಸಿ ಭಾಳ ಗಂಭೀರವಾದಂಥ ವಿಷಯಗಳನ್ನ ಇಟ್ಕೊಂಡು ಹೇಗೆ ಒಂದು ನಗೆ ನಾಟಕ ಮಾಡಬಹುದು ಅಂತ. ಸೊ ಅದು ಭಾಳ ಯಶಸ್ವಿಯಾಗಿ ಅಲ್ಲಿ ನರಸಿಂಹ ನಮ್ಮ ನರಸಿಂಹಮೂರ್ತಿಗಳು ಮಾಡಿದ್ದಾರೆ. ನರಸಿಂಹಮೂರ್ತಿಗಳು ಸಪಾಟಾದ ನೆಲದಲ್ಲೂ ಬಿದ್ದರು ಅಂತ ಗೊತ್ತಾಯಿತು. ಆದರೆ ಅವರು ಎಲ್ಲರನ್ನೂ ಬಿದ್ದು ಬಿದ್ದು ನಗೋ ಹಾಗೆ ಯಾವಾಗಲೂ ಬೀಳಿಸ್ತಾನೆ ಇರ್ತಾರೆ. ಅದರಿಂದ ಒಂದು ಸಲ ಆದರೂ ಅವರು ಬಿದ್ದಿದ್ದು ಬೇರೆಯವ್ರಿಗೂ ನಗು ಬರೋದಕ್ಕೆ ಸಾಧ್ಯ ಆಯಿತು. ಹೀಗಾಗಿ ನರಸಿಂಹಮೂರ್ತಿಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅಭಿನಂದನೆಗಳು ನರಸಿಂಹಮೂರ್ತಿ. ಅಲ್ಲ, ಚಪ್ಪಾಳೆ ಹೊಡೀಲಿ ಅಂತ ಹೇಳಿ. ಮತ್ತು ನನಗೆ ಭಾಳ ಭಾಳ ಇಷ್ಟವಾದಂಥ ಒಂದು ಪುಸ್ತಕ ಅಂದರೆ ನಮ್ಮ ಮೌನೇಶ್ ಬಡಿಗೇರವ್ರದ್ದು. ಬಡಿಗೇರವರ ಶ್ರೀಗಳ ಅರಣ್ಯಕಾಂಡ. ಮೌನೇಶ್ ಪರಿಚಯ ನನಗಿರಲಿಲ್ಲ. ಪರಿಚಯ ಅಂದರೆ ವ್ಯಕ್ತಿಶಃ ಪರಿಚಯ ಇರಲಿಲ್ಲ. ಅವರು ಅಫ್ಕೋರ್ಸ್ ಅವರು ಸಿನಿಮಾಗಳು ಮತ್ತು ನಾಟಕಗಳು ಎಲ್ಲ ಮಾಡ್ತಾರೆ ಅಂತೆಲ್ಲ ಗೊತ್ತಿತ್ತು. ಆದರೆ ಕತೆಗಳನ್ನು ನಾನು ಓದಿರಲಿಲ್ಲ. ಈ ಕತೆಗಳು ಓದಿದಾಗ ಬಹಳ ಸಂತೋಷ ಆಯಿತು. ಭಾಳ ಸ್ವಾರಸ್ಯಕರವಾಗಿ ಕಥೆಯನ್ನು ಹೇಳ್ತಾರೆ. ಕತೆ ಸಿ ಭಾಳ ಗ ಅವ್ರ ಕತೆಗಳು ಭಾಳ ಲಘುವಾದ ದಾಟಿಯಲ್ಲಿ ಶುರುವಾಗಿ ಎಲ್ಲೋ ಗಂಭೀರವಾದಂಥ ಸ್ತರಕ್ಕೆ ಹೊಟ್ಟೋಗ್ತದೆ, ತಾತ್ವಿಕವಾದಂತಹ ಜಿಜ್ಞಾಸೆಗಳ ಕಡೆಗೆಲ್ಲ ಹೋಗುತ್ತೆ. ಆದರೆ ಕಥೆಯನ್ನು ಫಸ್ಟ್ ಅದಕ್ಕಿರಬೇಕಾದ ಗುಣನೇ ಅದು ಓದಿಸ್ಕೊಳ್ಳುವ ಗುಣ ಇದೆ. ರೀಡರ್ ಫ್ರೆಂಡ್ಲಿ ಅಂತೀವಲ್ಲ ನಾವು, ಅದು ಎಲ್ಲ ರೀಡರ್ ಫ್ರೆಂಡ್ಲಿ ಕತೆಗಳು ಅವ್ರದ್ದು ಭಾಳ. ಮತ್ತು ಎಲ್ಲ ಈ ನಗರ ಜೀವನದ್ದು, ಬೆಂಗಳೂರಿನಂತಹ ನಗರ ಇರ್ಬೋದು, ಈ ನಗರದಲ್ಲಿ ಆ ನಗರ ಜೀವನದ ಒಂದು ಮಧ್ಯಮ ವರ್ಗದ ಮತ್ತು ಕೆಳ ಮಧ್ಯಮ ವರ್ಗದ ಜನರ ಒಂದು ಅವರ ಒಂದು ದುಃಖದ ಮಾನಗಳಿರ್ಬೋದು, ಅವ್ರ ಸಮಸ್ಯೆಗಳಿರ್ಬೋದು, ಅದೆಲ್ಲನೂ ತುಂಬ ಆಳವಾಗಿ ಅವರು ಅದರಲ್ಲಿ ಎ ಅದರಲ್ಲೂ ಮುಖ್ಯವಾಗಿ ಸ್ತ್ರೀ ಪಾತ್ರಗಳಲ್ಲಿ ಬಹಳ ಅದ್ಭುತವಾದಂಥ ಸ್ತ್ರೀ ಪಾತ್ರಗಳನ್ನು ಅವರು ಇದರಲ್ಲಿ ತಂದಿದ್ದಾರೆ. ಭಾಳ ಖುಷಿಯಾಯಿತು ನಿಮ್ಮ ಕಥೆಗಳನ್ನು ಓದಿ. ಅದಕ್ಕೆ ಹೇಳಿದೆ, ನಿಮ್ಮ ಮೊದಲನೇ ಸಂಕಲನ ನನಗೆ ಬೇಕು, ಕೊಡಿ ಅಂತ ಕೂಡ ಅವ್ರನ್ನ ಕೇಳಿದೆ ನಾನು. ಸೊ ಅವರಿಗೆ ನನ್ನ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತು ಇವರು ಸಂತೆ ಕಸಲ ಕಸ ಕನ್ಫ್ಯೂಷನ್ ಸಂತೆ ಕಸಲಗೆರೆ ಪ್ರಕಾಶ್ ಅಂತ, ಪ್ರಕಾಶ್ ಅಂದರೆ ಸಾಕು, ಪ್ರಕಾಶ್ ಅಂದರೆ ಕನ್ಫ್ಯೂಸ್ ಆಗುತ್ತಲ್ಲ, ಅದಕ್ಕೋಸ್ಕರ ಅವರು ಒಂದು ಇಟ್ಕೊಂಡಿದ್ದಾರೆ. ಸೊ ಪ್ರತಿಮೆ ಇಲ್ಲದ ಊರು, ಇದು ಕೂಡ ಭಾಳ ವಿಶೇಷ. ಏನಂದರೆ ಒಂದೇ ವಸ್ತುವಿನ ಮೇಲೆ ಇಲ್ಲಿನ ಕಥೆಗಳೆಲ್ಲವೂ. ಸೊ ಗಾಂಧಿಗೆ ಸಂಬಂಧಪಟ್ಟಿದ್ದು, ಅಲ್ಲಿ ಅದರಲ್ಲಿ ಗಾಂಧಿ ಒಂದು ರೆಫರೆನ್ಸ್ ಬರುತ್ತೆ. ಆ ಎಲ್ಲ ಕಥೆಗಳನ್ನ ಇಟ್ಕೊಂಡು ಈ ಥರ ಒಂದು ಸಂಕಲನವನ್ನು ಮಾಡಿದ್ದಾರೆ. ಅದು ಕೂಡ ತುಂಬ ಆಕರ್ಷಕವಾದ ಕಥೆಗಳು, ಭಾಳ ಗಮನಾರ್ಹವಾದ ಕಥೆಗಳು ಅಂತ ಅನ್ನಿಸ್ತು. ಅವರಿಗೆ ನನ್ನ ಅಭಿನಂದನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ವಿವೇಕಾನಂದ ಕಾಮತ್ತು ನಮಗೆ ನಮ್ಮ ಇವರು ದತ್ತಾತ್ರೇಯವರು ನೆನ್ನೆ ಮಾತಾಡ್ತಾಯಿದ್ವಿ, ನಿನ್ನೆ ಒಂದು ಕಡೆ ಒಟ್ಟಿಗೆ ಹೋಗಿದ್ವಿ. ಆವಾಗ ಅವರು ಹೇಳಿದ್ರು, ಅವರೇ ಅದಕ್ಕೆ ಬ್ಲರ್ ಬ್ಲರ್ಬ್ ಬರೆದಿದ್ದಾರೆ. ವಿವೇಕಾನಂದ ಕಾಮತ್ ಅವರು ಈಗಾಗಲೇ ಸುಮಾರು ಅರವತ್ತು ಕೃತಿಗಳು ಪ್ರಕಟ ಆಗಿವೆ ಅಂತ ಹೇಳಿದರು. ಅದರಲ್ಲಿ ಧಾರಾವಾಹಿಗಳು ಜಾಸ್ತಿ. ಸೊ ಈ ಧಾರಾ ಎಲ್ಲ ಇದರಲ್ಲೂ ಎಲ್ಲ ಪತ್ರಿಕೆಗಳಲ್ಲೂ ಧಾರಾವಾಹಿಗಳು ಅವ್ರದ್ದು ಬಂದಿದೆ ಅಂತ ಗೊತ್ತಾಯಿತು. ಬಟ್ ಇದು ಈ ಇದು ಕೂಡ ಒಂದು ಲೆವೆಲ್, ಒಂದು ಒಂದು ಮಟ್ಟದಲ್ಲಿ ಜನಕ್ಕೆ ಭಾಳ ಇಷ್ಟ ಆಗೋದು, ಅದರಲ್ಲೂ ಹೆಣ್ಮಕ್ಳಿಗೆ ಭಾಳ ಇಷ್ಟ ಆಗುವಂಥ ಧಾರಾವಾಹಿಗಳು ಅಂದರೆ ಮುಖ್ಯವಾಗಿ ಅಲ್ಲೇ ತಾನೆ, ಪುಸ್ತಕನೂ ಇರ್ಬೋದು ಅಥವಾ ಟಿ ವಿನಲ್ಲೇ ಇರ್ಬೋದು. ಸೊ ಟಾರ್ಗೆಟ್ ಆಡಿಯನ್ಸ್ ಅವರೇ ಆದ್ದರಿಂದ. ಸೊ ಇಲ್ಲಿ ಮತ್ತೆ ನಮಗೆ ಹಳೆಯ ನಮ್ಮ ತ್ರಿವೇಣಿ ಅವರಂತ ನೆನಪು ಮಾಡುವಂಥ ಮನೋವೈಜ್ಞಾನಿಕವಾದಂಥ ಒಂದು ಮನಸ್ಸಿನ ಪದರಗಳ ಬಗ್ಗೆ ಅವರು ಇದರಲ್ಲಿ ಮಾತಾಡ್ತಾರೆ. ಇದು ಭಾಳ ಆಕರ್ಷಕವಾದಂಥ ಒಂದು ಕಾದಂಬರಿನೂ ಆಗಿದೆ. ಒಟ್ಟು ಈ ನಾಲ್ಕು ಕಾದಂಬ ನಾಲ್ಕು ಪುಸ್ತಕಗಳು ನನಗೆ ಭಾಳ ಸಂತೋಷ ಕೊಡ್ತು. ಈ ಇದರಲ್ಲಿ ಎಮ್ ಎಸ್ ನರಸಿಂಹಮೂರ್ತಿಯವರು ಅಫ್ಕೋರ್ಸ್ ಸೀನಿಯರ್ ಮೋಸ್ಟ್ ಅವರೇ. ಸೊ ಅವರು ಇದೇ ರೀತಿ ಅವರ ಹಾಸ್ಯ ಧಾರೆ ಮುಂದುವರಿತಾ ಇರಲಿ ಅಂತ ಅವರಿಗೆ ಹಾರೈಸ್ತಾ, ಮತ್ತು ಉಳಿದವರೆಲ್ಲ ಇನ್ನೂ ಈಗ ಬರೀ ಶುರು ಮಾಡಿರೋರು ಅವರೆಲ್ಲರಿಗೂ ಭಾಳ ಅವರ ಸಾಹಿತ್ಯದ ಅವರ ಅವರ ಭವಿಷ್ಯ, I mean ಬರವಣಿಗೆಯ ಭವಿಷ್ಯ ಬಹಳ ಉಜ್ವಲವಾಗಿರಲಿ.